ನಮಸ್ಕಾರ. ಬನ್ನಿ, ಇವತ್ತು ಬ್ರಹ್ಮಾಂಡದಲ್ಲೇ ಅತ್ಯಂತ ಕಾಂಪ್ಲೆಕ್ಸ್ ಆದ ಒಂದು ರಚನೆಯೊಳಗೆ ಒಂದು ಜರ್ನಿ ಹೋಗೋಣ. ಅದೇ ನಮ್ಮ ಮೆದುಳು. ನಮ್ಮ ತಲೆಯೊಳಗಿರೋ ಈ ಅದ್ಭುತ ಪ್ರಪಂಚದ ರಹಸ್ಯಗಳನ್ನ ಒಟ್ಟಿಗೆ ಸೇರಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಒಂದು ಕ್ಷಣ ಯೋಚನೆ ಮಾಡಿ. ನಾವು ಮಾಡುವ ಪ್ರತಿಯೊಂದು ಚಿಕ್ಕ ಪುಟ್ಟ ಆಲೋಚನೆ, ನಮ್ಗೆ ಬರೋ ಪ್ರತಿಯೊಂದು ಫೀಲಿಂಗ್, ನಾವು ಮಾಡೋ ಪ್ರತಿಯೊಂದು ಆಕ್ಷನ್, ಇದೆಲ್ಲವನ್ನೂ ಕಂಟ್ರೋಲ್ ಮಾಡೋದು ಯಾವುದು? ಉತ್ತರ ತುಂಬಾ ಸಿಂಪಲ್ ಅಂತ ಅನ್ಸ್ಬೋದು, ಆದ್ರೆ ಅದು ತುಂಬಾನೇ ಪವರ್ಫುಲ್. ಅದು ಬೇರೇನೂ ಅಲ್ಲ, ನಮ್ಮ ಮೆದುಳು. ನಮ್ಮ ಇಡೀ ದೇಹದ ಅಲ್ಟಿಮೇಟ್ ಕಂಟ್ರೋಲ್ ಸೆಂಟರ್. ಪ್ರತಿಯೊಂದು ಸಿಗ್ನಲ್ ಹುಟ್ಟೋದು, ಶುರುವಾಗೋದು ಎಲ್ಲವೂ ಇಲ್ಲಿಂದಾನೆ. ಓಕೆ, ಹಾಗಾದ್ರೆ ನಮ್ಮ ಈ ಜರ್ನಿಯ ಟೂರ್ ಮ್ಯಾಪ್ ಇಲ್ಲಿದೆ ನೋಡಿ. ಮೊದಲು ನಮ್ಮ ದೇಹದ ಕಂಟ್ರೋಲ್ ಸೆಂಟರ್ ಬಗ್ಗೆ ಮಾತಾಡೋಣ. ಆಮೇಲೆ ಬ್ರೈನ್ನ ಬಿಗ್ ತ್ರೀ, ಅಂದ್ರೆ ಮೂರು ಮೇನ್ ಪಾರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಅದರೊಳಗಿನ ಮೆಸೆಂಜರ್ಸ್ ಮತ್ತು ಅವುಗಳ ಮೆಸೇಜ್ಗಳ ಬಗ್ಗೆ ನೋಡ್ತಾ, ಒಂದು ಮೆಮರಿ ಹೇಗೆ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು, ಕೊನೆಗೆ ನಮ್ಮ ಬ್ರೇನನ್ನ ಹೆಲ್ದಿಯಾಗಿ ಇಟ್ಕೊಳ್ಳೋದು ಹೇಗೆ ಅಂತ ಕಲಿಯೋಣ. ಬನ್ನಿ, ಮೊದಲನೇ ಭಾಗ ಶುರು ಮಾಡೋಣ. ನಮ್ಮ ದೇಹದ ಕಂಟ್ರೋಲ್ ಸೆಂಟರ್. ಅಂದ್ರೆ ನಾವು ಮಾಡೋ ಪ್ರತಿಯೊಂದಕ್ಕೂ ಇದೇ ಮಾಸ್ಟರ್ ಕೋಆರ್ಡಿನೇಟರ್. ನಮ್ಮ ಬ್ರೇನ್ ಇದೆಯಲ್ಲ, ಅದೊಂದು ದೊಡ್ಡ ಕಂಪನಿಯ ಸಿಇಒ ಇದ್ದಾಗೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಎಷ್ಟೊಂದು ಕ್ರಿಟಿಕಲ್ ಆಪರೇಷನ್ಸ್ಗಳನ್ನ ಮ್ಯಾನೇಜ್ ಮಾಡ್ತೆ ಗೊತ್ತಾ? ನಮ್ಮ ಥಿಂಕಿಂಗ್, ಮೆಮರಿ, ಇಮೋಷನ್ಸ್ ಅಷ್ಟೇ ಅಲ್ಲ, ನಮ್ಮ ಮೂವ್ಮೆಂಟ್, ಸೆನ್ಸಸ್, ನಿದ್ದೆ, ಹಾರ್ಮೋನ್ಸ್ ಕೂಡ. ಹೀಗೆ ಪ್ರತಿಯೊಂದನ್ನು ಕಂಟ್ರೋಲ್ ಮಾಡೋದು ಇದೆ. ರೈಟ್, ಈಗ ನಮ್ಮ ಜರ್ನಿಯ ಎರಡನೇ ಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಮೀಟ್ ಮಾಡೋಣ ಬ್ರೇನ್ನ ಬಿಗ್ ತ್ರೀ ಅನ್ನ. ಮೊದಲನೇದಾಗಿ ಸೆರೆಬ್ರಮ್. ಇದು ಬ್ರೈನ್ನಲ್ಲೇ ಅತಿದೊಡ್ಡ ಪಾರ್ಟ್. ಇದನ್ನ ನಮ್ಮ ಥಿಂಕಿಂಗ್ ಕ್ಯಾಪ್ ಅಂತಾನೂ ಹೇಳಬಹುದು. ನಾವು ಯೋಚಿಸೋದು, ನೆನಪಿಟ್ಕೊಳ್ಳೋದು, ಡಿಸಿಷನ್ ತಗೊಳ್ಳೋದು ಎಲ್ಲವೂ ಇಲ್ಲೇ ನಡೆಯೋದು. ಫಾರ್ ಎಕ್ಸಾಂಪಲ್, ಎಕ್ಸಾಮ್ನಲ್ಲಿ ಕ್ವೆಶ್ಚನ್ಸ್ಗೆ ಆನ್ಸರ್ ಬರಿಬೇಕಾದ್ರೆ ನಮ್ಮ ಸೆರೆಬ್ರಮ್ ಫುಲ್ ಆಕ್ಟಿವ್ ಆಗಿರುತ್ತೆ. ಎರಡನೇದು ಸೆರೆಬೆಲ್ಲಮ್. ಇದನ್ನ ನಮ್ಮ ಬ್ರೇನಿನ ಮೂವ್ಮೆಂಟ್ ಕೋಆರ್ಡಿನೇಟರ್ ಅಂತ ಕರೀಬಹುದು. ಯಾಕೆ? ಯಾಕಂದ್ರೆ ನಾವು ಬೀಳ್ದೆ ನಡಿಯಕ್ಕೆ, ನಮ್ಮ ಬಾಡಿ ಬ್ಯಾಲೆನ್ಸ್ ಮತ್ತು ಕೋಆರ್ಡಿನೇಷನ್ಗೆಲ್ಲ ಇದೇ ಕಾರಣ. ನಮ್ಮ ಮೂವ್ಮೆಂಟ್ ಸ್ಮೂತ್ ಆಗಿ, ಪರ್ಫೆಕ್ಟ್ ಆಗಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇನ್ನು ಮೂರನೇದು ಬ್ರೈನ್ ಸ್ಟೆಮ್. ಇದು ನಮ್ಮ ದೇಹದ ಲೈಫ್ ಸಪೋರ್ಟ್ ಸಿಸ್ಟಮ್ ಇದ್ದಾಗೆ. ಅಂದ್ರೆ ಉಸಿರಾಟ, ಹೃದಯದ ಬಡಿತ, ಡೈಜೆಷನ್, ಈ ತರದ ವೈಟಲ್ ಆಟೋಮ್ಯಾಟಿಕ್ ಫಂಕ್ಷನ್ಸ್ಗಳನ್ನ ಇದು ಕಂಟ್ರೋಲ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾವು ನಿದ್ದೆ ಮಾಡ್ತಿರ್ಬೇಕಾದ್ರೂ ನಮ್ಮ ಉಸಿರಾಟ ನಿಲ್ಲಲ್ವಲ್ವಾ? ಅದಕ್ಕೆ ಕಾರಣ ಈ ಬ್ರೈನ್ ಸ್ಟೆಮ್ ತನ್ನ ಕೆಲ್ಸಾನ ಸೈಲೆಂಟ್ ಆಗಿ ಮಾಡ್ತಾನೆ ಇರುತ್ತೆ. ಓಕೆ, ನಮ್ಮ ಜರ್ನಿಯಲ್ಲಿ ಈಗ ಇನ್ನೂ ಸ್ವಲ್ಪ ಡೀಪ್ ಆಗೋಗೋಣ. ಬ್ರೈನ್ನ ಕಮ್ಯುನಿಕೇಷನ್ ನೆಟ್ವರ್ಕ್ ಹೇಗೆ ಕೆಲಸ ಮಾಡುತ್ತೆ, ಅದರ ಪುಟ್ಟ ಪುಟ್ಟ ಮೆಸೆಂಜರ್ಗಳು ಯಾರು? ಬನ್ನಿ ನೋಡೋಣ.
ನಮ್ಮ ಬ್ರೈನ್ನಲ್ಲಿ ಎಷ್ಟು ನರಕೋಶಗಳು ಅಂದ್ರೆ ನ್ಯೂರಾನ್ಸ್ ಇರಬಹುದು ಅಂತ ಏನಾದ್ರೂ ಐಡಿಯಾ ಇದೆಯಾ? ಈ ನಂಬರ್ ನೋಡಿ, eighty six billion. Just imagine ಮಾಡಿ, ಏಯ್ಟಿ ಸಿಕ್ಸ್ ಬಿಲಿಯನ್. ಇದು ನಮ್ಮ ಮೆದುಳು ಎಷ್ಟು ಕಾಂಪ್ಲೆಕ್ಸ್ ಅನ್ನೋದಕ್ಕೆ ಒಂದು ಸಣ್ಣ ಸಾಕ್ಷಿಯಷ್ಟೇ. ಸೊ ಈ ನ್ಯೂರಾನ್ಸ್ಗಳು ಅಂದ್ರೆ ಏನು? ಇವು ಎಲೆಕ್ಟ್ರಿಕಲ್ ಮತ್ತು ಕೆಮಿಕಲ್ ಸಿಗ್ನಲ್ಸ್ ಬಳಸಿ ಮೆಸೇಜ್ ಕಳಿಸೋ ಸ್ಪೆಷಲ್ ಸೆಲ್ಸ್. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ನಾವು ಏನಾದರೂ ಹೊಸದನ್ನ ಕಲಿತಾಗೆಲ್ಲ ಈ ನ್ಯೂರಾನ್ಗಳ ಮಧ್ಯೆ ಹೊಸ ಕನೆಕ್ಷನ್ಸ್ ಅಂದ್ರೆ ಸಿನಾಪ್ಸಸ್ ಕ್ರಿಯೇಟ್ ಆಗುತ್ತೆ. ಇದರ ಅರ್ಥ ಏನು ಗೊತ್ತಾ? ಲರ್ನಿಂಗ್ ಅನ್ನೋದು ನಮ್ಮ ಬ್ರೇನನ್ನ ಅಕ್ಷರಶಃ ಫಿಸಿಕಲಿ ಚೇಂಜ್ ಮಾಡುತ್ತೆ. ಈ ನ್ಯೂರಾನ್ಗಳು ಬಳಸೋ ಕೆಮಿಕಲ್ ಮೆಸೆಂಜರ್ಸ್ಗಳೇ ನ್ಯೂರೋ ಟ್ರಾನ್ಸ್ಮಿಟರ್ಸ್. ಇವು ನಮ್ಮ ಮೂಡ್, ನಮ್ಮ ಫೀಲಿಂಗ್ಸ್ ಎಲ್ಲವನ್ನೂ ಕಂಟ್ರೋಲ್ ಮಾಡುತ್ತೆ. ಉದಾಹರಣೆಗೆ, ಏನಾದ್ರೂ ಒಂದು ಅಚೀವ್ ಮಾಡಿದಾಗ ಸಿಗೋ ಆ ರಿವಾರ್ಡ್ ಫೀಲಿಂಗ್ ಇದೆಯಲ್ಲ, ಅದಕ್ಕೆ ಕಾರಣ ಡೋಪಮೈನ್. ಖುಷಿಯಾಗಿ ಮೂಡ್ ಚೆನ್ನಾಗಿದ್ದಾಗ ಸೆರಾಟೋನಿನ್ ಕೆಲಸ ಮಾಡುತ್ತೆ. ಮೆಮೊರಿ ಮತ್ತೆ ಲರ್ನಿಂಗ್ಗೆ ಅಸಿಟೈಲ್ಕೋಲಿನ್ ಹೆಲ್ಪ್ ಮಾಡಿದ್ರೆ, ನಮ್ಮನ್ನ ರಿಲ್ಯಾಕ್ಸ್ ಮಾಡಿ ಕಾಮ್ ಆಗಿರಿಸೋದು ಗಾಬಾ. ಸರಿ, ಈಗ ನಾಲ್ಕನೇ ಭಾಗಕ್ಕೆ ಬರೋಣ. ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಒಂದು ಮೆಮರಿ ಅಂದ್ರೆ ಒಂದು ನೆನಪು ಹೇಗೆ ಕ್ರಿಯೇಟ್ ಆಗುತ್ತೆ, ಒಂದು ಎಕ್ಸ್ಪೀರಿಯನ್ಸಿಂದ ಅದನ್ನ ಮತ್ತೆ ನೆನಪಿಸ್ಕೊಳ್ಳೋವರೆಗೂ ಏನೆಲ್ಲ ನಡೆಯುತ್ತೆ ಅಂತ ನೋಡೋಣ. ನೋಡಿ, ಮೆಮರಿ ಪ್ರಾಸೆಸ್ಸಲ್ಲಿ ಮೂರೇ ಮೂರು ಸ್ಟೆಪ್ಸ್ ಇರೋದು. ಇ ಎಸ್ ಆರ್ ಅಂತ ಸಿಂಪಲ್ ಆಗಿ ನೆನ್ಪಿಟ್ಕೋಬೋದು. ಇದು ಒಂದು ಲೈಬ್ರರಿಯಲ್ಲಿ ಬುಕ್ ಇಡೋ ಥರ. ಫಸ್ಟು ಎನ್ಕೋಡಿಂಗ್, ಅಂದ್ರೆ ಮಾಹಿತಿನ ಮೊದಲು ಅರ್ಥ ಮಾಡ್ಕೊಳ್ಳೋದು. ಸೆಕೆಂಡು ಸ್ಟೋರೇಜ್, ಆ ಮಾಹಿತಿನ ಆಮೇಲೆ ಯೂಸ್ ಮಾಡೋಕಂತ ಸೇವ್ ಮಾಡಿಡೋದು. ಫೈನಲಿ ರಿಟ್ರೀವಲ್, ಅಂದ್ರೆ ಬೇಕು ಅಂದಾಗ ಆ ಮಾಹಿತಿನ ಮತ್ತೆ ನೆನ್ಪಿಸ್ಕೊಳ್ಳೋದು. ಸಿಂಪಲ್ ಅಲ್ವಾ? ಇನ್ನು ನಮ್ಮ ಈ ಜರ್ನಿಯ ಕೊನೆಯ ಭಾಗ. ಇಲ್ಲಿ ನಮ್ಮ ಈ ಪ್ರೆಷಿಯಸ್ ಕಂಟ್ರೋಲ್ ಸೆಂಟರನ್ನ, ಅಂದ್ರೆ ನಮ್ಮ ಬ್ರೈನನ್ನ ಹೆಲ್ದಿಯಾಗಿ ಇಟ್ಕೊಳ್ಳೋದು ಹೇಗೆ ಅಂತ ನೋಡೋಣ. Brain ಹೆಲ್ತ್ಗೆ ಕೆಲವು ಸಿಂಪಲ್ ಡೈಲಿ ಹ್ಯಾಬಿಟ್ಸ್ ಸಾಕು. ದಿನಕ್ಕೆ ಏಳು ಎಂಟು ಗಂಟೆ ಒಳ್ಳೆ ನಿದ್ದೆ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಆಹಾರದಲ್ಲಿ ಒಮೆಗಾ ತ್ರೀ ಇರೋ ನಟ್ಸ್, ಸೀಡ್ಸ್ ತಗೊಳ್ಳಿ. ಶುಗರ್ ಇಂಟೇಕ್ ಅನ್ನ ಆದಷ್ಟು ಕಡಿಮೆ ಇಡಿ. ಸ್ಟ್ರೆಸ್ ಆದಾಗ ಡೀಪ್ ಬ್ರೀದಿಂಗ್ ಪ್ರಾಕ್ಟೀಸ್ ಮಾಡಿ. ಹೈಡ್ರೇಟೆಡ್ ಆಗಿರಿ. ಆ್ಯಂಡ್ ಓದುವಾಗ ಅಥವಾ ಕೆಲಸ ಮಾಡುವಾಗ ಮಧ್ಯ ಮಧ್ಯ ಬ್ರೇಕ್ ತಗೊಳ್ಳೋದನ್ನ ಮರಿಬೇಡಿ. ಕೆಲವು ಟ್ರೆಡಿಷನಲ್ ಆಯುರ್ವೇದಿಕ್ ಟಿಪ್ಸ್ ಕೂಡ ಇವೆ. ಬ್ರಾಹ್ಮಿ ಮೆಮರಿಗೆ, ಶಂಖಪುಷ್ಪಿ ಫೋಕಸ್ಗೆ ಮತ್ತೆ ಅಶ್ವಗಂಧ ಸ್ಟ್ರೆಸ್ ಕಂಟ್ರೋಲ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಬೆಳಗಿನ ಬಿಸಿಲು ಕೂಡ ಬ್ರೇನ್ಗೆ ಒಳ್ಳೇದು. ಆದ್ರೆ ಇಲ್ಲೊಂದು ಮುಖ್ಯವಾದ ನೋಟ್: ಇವುಗಳನ್ನ ಟ್ರೈ ಮಾಡೋ ಮುಂಚೆ ಖಂಡಿತವಾಗ್ಲೂ ಒಬ್ಬ ಪ್ರೊಫೆಷನಲ್ ಸಲಹೆ ತಗೊಳ್ಳಿ. ಇದು ತುಂಬಾನೇ ಇಂಪಾರ್ಟೆಂಟ್. ಈ ಒಂದು ಕಾನ್ಸೆಪ್ಟ್ ಬಹಳ ಮುಖ್ಯ. ಅನುಭವದೊಂದಿಗೆ ಬದಲಾಗುವ ಮೆದುಳಿನ ಸಾಮರ್ಥ್ಯವನ್ನೇ ನ್ಯೂರೋಪ್ಲಾಸ್ಟಿಸಿಟಿ ಅಂತಾರೆ. ಇದರ ಸಿಂಪಲ್ ಅರ್ಥ ಏನ್ ಗೊತ್ತಾ? ನಮ್ಮ ಬ್ರೇನ್ ಒಂದು ಕಲ್ಲಲ್ಲ, ಅದು ಒಂದು ಜೇಡಿ ಮಣ್ಣಿನ ಥರ. ನಮ್ಮ ಹ್ಯಾಬಿಟ್ಸ್, ನಮ್ಮ ಥಾಟ್ಸ್, ನಾವು ಕಲಿಯೋ ಪ್ರತಿಯೊಂದು ವಿಷಯನೂ ಅದನ್ನ ಸತತವಾಗಿ ಬದಲಾಯಿಸ್ತಾ ಇರುತ್ತೆ. ಇದು ನಮ್ಗಿರೋ ಒಂದು ದೊಡ್ಡ ಪವರ್. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮ ಮೆದುಳೇ ನಮ್ಮ ಇಡೀ ಪ್ರಪಂಚವನ್ನ ಕಟ್ಟಿಕೊಡೋದಾದ್ರೆ, ಇವತ್ತು ನಾವು ಅದನ್ನ ಬಳಸಿ ಏನನ್ನ ಕಟ್ಟುತ್ತಿದ್ದೇವೆ? ಯೋಚನೆ ಮಾಡಿ.